ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. Welcome back. ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಾವು ಹುತ್ತದ ಹತ್ರ ಹೋಗ್ತಾ ಇದ್ದೀವಿ ನಾಗರ ಪೂಜೆ ಮಾಡೋಕ್ಕೆ. ನೋಡಿ,
ನೋಡಲ್ಲಿ ಅತ್ತೆ ಪಡೆ ತೆಗಿತಾಳಂತೆ ತೆಗೀನು. ನೀನೇ ಮುಂದಕ್ಕೆ ಬಾ. ಡ್ಯಾನ್ಸ್ ಆಡ್ಕೊಂಡ್ ನಡ್ರಿ, ಡ್ಯಾನ್ಸ್. ಇಬ್ರು ಡ್ಯಾನ್ಸ್ ಆಡ್ಕೊಂಡ್ ನಡ್ರಿ. ಅಲ್ಲಿ ಮುಂದಕ್ಕೆ ನೋಡು, ಮುಂದಕ್ಕೆ ನೋಡು. ಸ್ವಾಮಿಯಪ್ಪ, ದೌಡು ದೌಡು. ಲಾವಣ್ಯ, ಅಯ್ಯಪ್ಪ ಮಳೆ. ಸ್ವಾಮಿಯಪ್ಪ ಅಯ್ಯಪ್ಪ.
ಅಲ್ಲಿ ಬೈಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ನಮ್ಮ ಹೊಲ. ಇದೆಲ್ಲ ನಮ್ಮ ಹೊಲ. ಇದು ಟೊಮೊಟೊ ಇದೆಯಲ್ಲ, ಇದು ನಮ್ಮ ದೊಡ್ಡಪ್ಪರ ಹೊಲ. ಆ ಕಡೆ ತೆಂಗಿನ ಸೊಸೆ ಕಾಣ್ತಾ ಇದೆಯಲ್ಲ, ಅವೆಲ್ಲ ನಮ್ಮದು ಹೊಲ. ಇನ್ನು ಆ ಕಡೆ ಒಂದಿದೆ, ಅದು ನಮ್ಮ ಚಿಕ್ಕ ದೊಡ್ಡಪ್ಪರ ಹೊಲ. ಅಂದರೆ ನಮ್ಮ ಅಪ್ಪಾಜಿ ನಮ್ಮ ದೊಡ್ಡಪ್ಪರು ಇಬ್ಬರು, ಅವ್ರು ಮೂರು ಜನ ಅಣ್ಣ ತಮ್ಮಂದಿರು. ಇದು ನಮ್ಮ ಪಕ್ಕದ ಹೊಲ, ಪಕ್ಕದವ್ರದ್ದು. ಅಲ್ಲಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ನಮ್ಮ ಅಕ್ಕನ ಮಗಳವಳು. ಅವರೆಕಾಳು ಹಳ್ಳಿ ಕಡೆ ಎಲ್ಲ ಮಾಮೂಲಿ, ನಾವೇನೇ ಬೇಕು ಅಂದರೂ ನಾವು ತಗೊತೀವಿ, ಬೆಳಿಕೊಂತೀವಿ ಅಲ್ಲೇ ಹೊಲದಲ್ಲೇ. ಇದು ಹುತ್ತ, ಇಲ್ಲೇ ಪೂಜೆ ಮಾಡೋದು. ಇವರು ನಮ್ಮ ಎರಡನೇ ದೊಡ್ಡಮ್ಮ. ಹುತ್ತನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ವರ್ಷಕ್ಕೆ ಒಂದೇ ಸತಿ ಅಲ್ಲ ಪೂಜೆ ಮಾಡೋದು, ಹುತ್ತದ ಮೇಲೆಲ್ಲ ಹುಲ್ಲು ಬೆಳೆದಿರ್ತವೆ ಅಂತ ಕ್ಲೀನ್ ಮಾಡ್ತಿದ್ದಾರೆ. ಅದು ಬೆಂಕಿ ಏನಕ್ಕೆ ಗೊತ್ತಾ ಹಾಕಿರೋದು? ನಾವು ಸಾಂಬ್ರಾಣಿ ಹಾಕ್ತೀವಲ್ಲ, ಅದಕ್ಕೆ ಕೆಂಡ ಬೇಕು ಅಂತ ಬೆಂಕಿ ಹಾಕಿದ್ದೀವಿ. ಅದೆಲ್ಲ ಸುತ್ತ ನಮ್ಮ ಹೊಲನೇ. ನೋಡಿ ಎಷ್ಟೊಂದಿದೆ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ. ಅದು ತೂತ ಕುಡ್ತಿರೋದು ಏನಕ್ಕೆ ಗೊತ್ತಾ? ಅದು ಕಂಡಿ ಕಾಣಲಿ ಅಂತ. ಅಲ್ಲಿ ಬರ್ತಾ ಇರೋದು ನನ್ನ ತಮ್ಮ, ಬೈಕಲ್ಲಿ ಬರ್ತಾ ಇದ್ದಾನೆ. ಅಲ್ಲಿ ಮುಂದೆ ರಿಯಾ ಕೂತಿದ್ದಾಳೆ ನೋಡಿ. ಅಲ್ಲೇ ಯಾಕೋ ಸ್ಟಾಪ್ ಆದ. ರಿಯನ್ ಕರ್ಕೊಂಬರ್ತಾ ಇದ್ದಾನೆ. ಅಂದರೆ ತುಂಬ ಮುಳ್ಳು ಇಲ್ಲಿ, ಹಾಗಾಗಿ ರಿಯನ್ ಕರ್ಕೊಂಬರ್ತಾ ಇದ್ದಾನೆ. ರಿಯಾ ಎಲ್ಲೋದ್ಲು ಅಂತಿದ್ರಲ್ಲ, ಇಲ್ಲಿ ಹಬ್ಬಕ್ಕೆ ಹೋಗಿದ್ದಾಳೆ. ಅವಳು ನಮ್ಮ ಅಕ್ಕನ ಮಗಳು, ಅವಳು ನನ್ನ ಮಗಳು ರಿಯಾ. ಅವಳು ಬಂದಿದ್ದಾಳೆ, ಆದರೆ ಎಲ್ಲೋ ಬಂದಿದ್ದೀನಿ ಅಂತ. ಇವರು ನಮ್ಮಮ್ಮ ಇಲ್ಲಿ ಬರ್ತಾ ಇರೋದು, ಎಡೆ ತಗೊಂಡು ಬರ್ತಾ ಇದ್ದಾರೆ.
ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹುತ್ತಕ್ಕೆ ನೀರು ಹಾಕ್ತಾ ಇದ್ದಾರೆ. ನೀರು ಹಾಕ್ಬಿಟ್ಟು ಹಸಿ ಮಾಡಿಬಿಟ್ಟು ಅದಕ್ಕೆ ಕುಂಕುಮ ಎಲ್ಲ ಇಡಬೇಕಲ್ಲ. ಆ್ಯಕ್ಚುಲಿ ನಾವು ಕುಂಕುಮ ಏನು ಮಾಡ್ತೀವಿ ಗೊತ್ತಾ, ಒಂದೊಂದು ಹತ್ರ ಒಂದೊಂದು ಹತ್ರ ನಾವು ಕುಂಕುಮ ಇಡಲ್ಲ. ಕೆಲವರು ಒಂದೊಂದು ಹತ್ರ ಒಂದೊಂದು ಹತ್ರ ಇಡ್ತಾರಂತೆ, ಗೊತ್ತಿಲ್ಲ. ನಾವು ಕುಂಕುಮ ಇಡಲ್ಲ ಒಂದೊಂದು ಹತ್ರ. ಅಂದರೆ ಈಗ ಕುಂಕುಮ ಮಧ್ಯೆಗೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಅರ್ಶಿನ ಕುಂಕುಮ ಇಡ್ತೀವಲ್ಲ, ನಾವು ಆ ಥರ ಇಡಲ್ಲ. ನಮ್ಮ ದೊಡ್ಡಮ್ಮ ಅದೇನು ಇಕ್ತಿದ್ದಾರೆ ಅಂದರೆ, ಅದು ಗಂಗಮ್ಮನ ಮಾಡ್ಬೇಕಾದ್ರೆ ಇಕ್ತಾರಲ್ಲ, ಅದು ಏನು ನನಗೆ ಗೊತ್ತಾಗ್ತಾ ಇಲ್ಲ ಅದೇನು ಅಂತ. ಏನದು ನನಗೂ ಗೊತ್ತಾಗ್ತಿಲ್ಲ. ಗೊತ್ತಿದ್ದರೆ ಕಮೆಂಟ್ ಮಾಡಿ ಅದೇನಂತ. ಬಾಯಲ್ಲಿದೆ ಬಟ್ ಗೊತ್ತಾಗ್ತಾ ಇಲ್ಲ ಅದು ಏನಂತ ಅಂತ. ಈ ಥರ ನಾವು ಕುಂಕುಮನೆಲ್ಲ ಹುತ್ತದ ಮೇಲೆ ಚೆಲ್ತೀವಿ, ಅರ್ಶಿನ ಕುಂಕುಮನ. ಅರ್ಶಿನ ಕುಂಕುಮ ಚೆಲ್ಬಿಟ್ಟು ಹತ್ತಿಲಿ ಹಾರ ಥರ ಮಾಡಿರ್ತಾರಲ್ಲ ಅದನ್ನು ಇಟ್ಟು, ಹೂವೇನು ಜಾಸ್ತಿ ಮುಡ್ಸಲ್ಲ, ಅಲ್ಲೊಂದು ಇಲ್ಲೊಂದು ಹೂ ಮುಡಿಸ್ತೀವಿ. ಹೂವೇನು ಜಾಸ್ತಿ ಮುಡ್ಸಲ್ಲ, ಜಾಸ್ತಿ ಕುಂಕುಮ ಅರ್ಶಿನ ಕುಂಕುಮನೇ ಜಾಸ್ತಿ ಹಾಕೋದು. ಈಗ ಅರ್ಶಿನ ಕುಂಕುಮ ಹಾಕ್ತಿದಾರಲ್ಲ ಇವರು ನಮ್ಮಮ್ಮ, ಈಗ ಹಾಕ್ತಾ ಇರೋರು. ಆ ಕಡೆ ಈಗ ಅರ್ಶಿನ ಕುಂಕುಮ ಹಾಕ್ತಿದ್ರಲ್ಲ ಅವರು ನಮ್ಮ ಎರಡನೇ ದೊಡ್ಡಮ್ಮ. ಇಲ್ಲಿ ಮಧ್ಯಲಿದ್ದಾರಲ್ಲ ಇವರು ನಮ್ಮ ಫಸ್ಟ್ನೇ ದೊಡ್ಡಮ್ಮ. ತಡೀರಿ, ಅವ್ರು ಏನಾರು ಮಾಡಲಿ ಯಾರಂತ ತೋರಿಸ್ತೀನಿ. ಈಗ ಅಡಿಕೆ ಮೇಲೆ ಅಲ್ಲ ವೀಳ್ಯದೆಲೆ ಮೇಲೆ ಅಡಿಕೆ ಇಡ್ತಾ ಇದ್ದಾರಲ್ಲ ಇವರು ನಮ್ಮ ಫಸ್ಟ್ನೇ ದೊಡ್ಡಮ್ಮ. ವಿಭೂತಿ ಗಟ್ಟಿನ ಇಡ್ತಾ ಇಲ್ಲ, ಇಡೋಕ್ಕಾಗಲ್ವಲ್ಲ, ಹಾಗಾಗಿ ವಿಭೂತಿ ಗಟ್ಟಿನೆಲ್ಲ ಹಂಗೆ ಉದುರಿಸ್ತಾ ಇದ್ದಾರೆ. ಅಲ್ಲಿ ನಮ್ಮ ದೊಡ್ಡಮ್ಮ ಏನು ಮಾಡ್ತಾಯಿದ್ದಾರೆ ಗೊತ್ತಾ, ನಮ್ಮ ಎರಡನೇ ದೊಡ್ಡಮ್ಮ ಅಕ್ಷತೆ ಇಕ್ತೀವಿ ಅಂತ ಗೊತ್ತಲ್ಲ, ಅಕ್ಕಿಗೆ ಎಲ್ಲವ ಇದನ್ನು ಅರಿಶಿನ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಅಕ್ಷತೆ ಥರ ಮಾಡ್ತಾರೆ. ಅದ್ರದ್ದು ನೂಲು, ಅಕ್ಷತೆ ನೂಲು, ಅದನ್ನು ಅರಿಶಿನ ದಾರ ಅಂತ ಕರೀತಾರೆ. ಇಡ್ತಾ ಇದ್ದಾರೆ. ಅಪ್ಪ ರಿಯಾ ಮಾತಾಡೋಕ್ಕೆ ಬಿಡ್ತಲ್ಲ, ಅಷ್ಟು ಸೌಂಡು ಅವಳದು. ರಿಯಂದು ಹಾಲು, ಅದು ಹಾಲು ತುಪ್ಪ ಬಿಡಬೇಕಲ್ಲ, ಅದಕ್ಕೆ ಹಾಲು ಇಕ್ತಾ ಇದ್ದಾರೆ. ನಾನಂತೂ ಯಾವತ್ತೂ ಹಾವು ನೋಡಿಲ್ಲ, ಯಾಕೆ ಸುಳ್ಳು ಹೇಳಬೇಕು, ನಾನಂತೂ ಹಾವು ನೋಡಿಲ್ಲ. ನಾಗರ ಬುದ್ಧಿ ನಾನು ಯಾವತ್ತೂ ಹಾಲು ನೋಡಿಲ್ಲ ಫ್ರೆಂಡ್ಸ್.
ಅದು ಏನಂತ ನನಗೆ ಅವಾಗಲೇ ಅದು ಗಂಗಮ್ಮನ ಮಾಡ್ಬೇಕಾದ್ರೆ ಇಟ್ಟರಲ್ಲ, ಅದು ಏನಂತ ನಂಗೆ ಈಗಲೂ ಗೊತ್ತಾಗ್ತಾಯಿಲ್ಲ. ನಂಗೆ ಬಾಯಲ್ಲಿದೆ, ಅದು ನೆನಪು ಆಗ್ತಾಯಿಲ್ಲ, ಹೇಳೋಕ್ಕಾಗ್ತಾಯಿಲ್ಲ ಅದು. ಈಗ ಎಲ್ರಿಗೂ ಅಕ್ಷತೆ ಇಡ್ತಾ ಇದ್ದಾರೆ ನಮ್ಮ ಅತ್ತಿಗೆ ಅವರು. ಅಂದರೆ ಸ್ವಂತ ನಮ್ಮ ಅಪ್ಪಾಜಿಯ ತಂಗಿ ಮಗಳು ಅವರು. ಇವಾಗ ನಮ್ಮಮ್ಮ ಇಡ್ತಾ ಇರೋದು. ಗ್ರೀನ್ ಕಲರ್ ಸೀರೆ ಇದ್ದಾರಲ್ಲ ಅವ್ರು ನಮ್ಮಮ್ಮ. ಇವರು ಫೈನಲಿ ಆಯಿತು, ಹುತ್ತಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೊಂದೇನು ಗೊತ್ತಾ, ಲಾಸ್ಟಿಗೆ ಹೇಳ್ತೀನಿ ನಾನು ಏನಕ್ಕೆ ವಾಯ್ಸ್ ಕೊಡ್ತಾ ಇದ್ದೀನಿ, ಅಲ್ಲೇ ಪೂಜೆ ಮಾಡಿದ್ದನ್ನೇ ಅಲ್ಲೇ ಮಾತಾಡ್ಬೋದಿತ್ತಲ್ಲ ಅಂತ ನೀವು ಅಂದ್ಕೊತ ಇರ್ಬೋದು. ಲಾಸ್ಟಿಗೆ ಹೇಳ್ತೀನಿ ಏನಕ್ಕೆ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಅಂತ. ನಮ್ಮಮ್ಮ ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಎರಡನೇ ಮಗ ಅವನು, ಆಗಲೇ ತೋರಿಸಿದ್ನಲ್ಲ ಸೃಷ್ಟಿ ಅಂತ, ನಮ್ಮ ಅಕ್ಕನ ಮಗಳಂತ ಅವನು. ಮತ್ತು ಇಲ್ಲಿ ಇದ್ದಾನಲ್ಲ ಚಿಕ್ಕವನು, ಅವನು ನಮ್ಮ ಅಕ್ಕನ ಮಕ್ಕಳು ಇಬ್ಬರೂ. ನನಗೆ ಒಬ್ಬಳೇ ರಿಯಾ. ಈಗ ಪೂಜೆ ಮಾಡ್ತಿರೋದು ನಮ್ಮ ಅಕ್ಕ. ಇವನು ನನ್ನ ತಮ್ಮ. ಈಗ ಪೂಜೆ ಮಾಡ್ತಾ ಇರೋದು ನನ್ನ ತಮ್ಮ. ಈಗ ಅಕ್ಷತೆ ಇಡ್ತಾ ಇರೋದು ನನ್ನ ತಮ್ಮ. ಕೆಂಡ ತಂದ ನೋಡಿ, ಅದೇ ಸಾಂಬ್ರಾಣಿಗೆ, ಅದಕ್ಕೆ ಬೆಂಕಿ ಹಾಕಿರೋದು ನಾವಲ್ಲಿ. ಫೈನಲಿ ಪೂಜೆಗೆ ಎಲ್ಲ ಮುಗೀತು. ಕಾಯಿ ಥರ ಮರ್ಸಿದ್ದಾರೆ ನಮ್ಮ ದೊಡ್ಡಮ್ಮ, ಈಗ ಇಕ್ತಿದ್ದಾರೆ. ಕೇಳ್ತಾ ಇರ್ಬೋದು ನನ್ನ ತಮ್ಮ ಅಲ್ಲಿ ಏನು ಮಾಡ್ತಾ ಇದ್ದಾನೆ ಅಂದರೆ, ಅದು ನಮ್ಮ ತಾತಂದು ಗುದ್ದಿ, ಅಂದರೆ ಸಮಾಧಿ ಅಂತಾರೆ, ನಾವು ಗುದ್ದಿ ಅಂತೀವಿ. ಅದು ನಮ್ಮ ತಾತನ ಗುದ್ದಿ. ನಾವು ನಾಗರ ಪೂಜೆಗೆ ಹೋದಾಗೆಲ್ಲ ನಾವಲ್ಲಿ ಪೂಜೆ ಮಾಡ್ತೀವಿ. ನಾಗರ ಹತ್ರನೂ ಪೂಜೆ ಆಯಿತು. ಹಾಲು ತುಪ್ಪ ಬಿಡ್ತಾ ಇದ್ದಾರೆ ನಮ್ಮಮ್ಮ, ನಮ್ಮಿಬ್ಬರು ದೊಡ್ಡಮ್ಮಂದಿರು. ನನ್ನ ಮಕ್ಳ ಹತ್ರ ಬಿಡಿಸ್ತಿದ್ದಾರೆ ಈಗ. ಇದು ನಮ್ಮ ಅಕ್ಕ, ನನ್ನ ತಮ್ಮ. ಹಾಲು ತುಪ್ಪ. ಇನ್ನೊಂದೇನು ಗೊತ್ತಾ, ಉಪವಾಸ ಇದ್ಬಿಟ್ಟು ಪೂಜೆ ಮಾಡ್ತಾರೆ ನಾಗರ ದಿನ. ಎಲ್ಲ ಕಡೆನೂ ಆಲ್ಮೋಸ್ಟ್ ಹಂಗೆ ಅನಿಸುತ್ತೆ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ದೊಡ್ಡಮ್ಮಂದಿರು ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ನಮ್ಮ ಅಕ್ಕಂದ್ರು ಈಗ ನಮ್ಮ ತಾತನ ಗುದ್ದಿ ತಕ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಗೆ ನನ್ನ ಮಗಳು ಎಡೆ ತಗೊತಾ ಇದ್ದಾರೆ. ಫಸ್ಟು ನಮ್ಮ ಕಡೆ ಏನು ಗೊತ್ತಾ, ಯಾರು ಉಪವಾಸ ಇರ್ತಾರೆ ಅವರು ಎಡೆ ತಿಂದ ಮೇಲೆ ನಾವು ತಿನ್ನಬೇಕು. ಅವ್ರು ಊಟ ಮಾಡೋವರೆಗೂ ನಾವು ಊಟ ಮಾಡೋವಾಗಿಲ್ಲ. ಅವರೊಂದು ಊಟ ಮಾಡಾದ್ಮೇಲೆ ನಾವು ಊಟ ಮಾಡಬೇಕು. ಅವ್ರಿಗಿಂತ ಮುಂಚೆನೇ ನಮ್ಮದು ಊಟ ಆದ್ರೂ ನಾವು ಕೈ ತೊಳೆಯೋ ಹಾಗಿಲ್ಲ, ಅವ್ರು ಕೈ ತೊಗೊಂಡಾದಮೇಲೆ ನಾವು ಕೈ ತೊಳ್ಕೊಬೇಕು. ಇನ್ನೊಂದೇನು ಗೊತ್ತಾ, ನಮ್ಮದು ಅಂದರೆ ನಾವು ಬ್ರೇಷನ್ ತಗೊಂಡೋಗಿರ್ತೀವಲ್ಲ, ಬ್ರೇಷಿನಲ್ಲೇ ತಿಂತೀವಿ, ತಟ್ಟೆ ಹಾಕ್ಕೊಳ್ಳೋ ಸೀನೇ ಇಲ್ಲ. ಬ್ರೇಷಿನಲ್ಲೇ ತಿಂದ್ಬಿಟ್ಟು ಹಂಗೆ ಬರ್ತಾ ಇರ್ತೀವಿ. ಅಂದರೆ ತಟ್ಟೆ ಯಾರೂ ತಗೊಂಡೋಗಿರಲ್ಲ, ಬ್ರೇಷನ್ ತಗೊಂಡೋಗಿರ್ತೀವಿ, ಹಾಗಾಗಿ ಬ್ರೇಷಿನಲ್ಲೇ ತಿಂತೀವಿ. ನೋಡಿ ಹೆಂಗೆ ಹೋಗಿದ್ದಾನೆ ಅಂತವ, ಒಂಚೂರು ಎದ್ರಲ್ಲ ಅವನು. ನೋಡಿ ಫೈನಲಿ ಪೂಜೆ ಆಯಿತು, ಹೊರಡ್ತಿದ್ದೀವಿ. ನಮ್ಮ ಅಮ್ಮರು ಅದೇ ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಅಪ್ಪ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಬರೀ ಕಾಲಲ್ಲೇ ನಡಿಬೇಕು, ಒತ್ಸಿ ಮುಳ್ಳಿಲ್ಲ ಅಲ್ಲಂತೂ. ಇದು ನಮ್ಮ ಸ್ಕೂಲ್, ಅಂದರೆ ನಾನು ಓದಿರೋ ಸ್ಕೂಲಲ್ಲ, ನಮ್ಮೂರಲ್ಲಿರೋ ಸ್ಕೂಲ್ ಇದು. ಹೈಸ್ಕೂಲು 8th 10thವರೆಗೂ ಇದೆ. ನಮ್ಮಮ್ಮ ದನ ಹಿಡ್ಕೊಂಬತ್ತೆ, ಪೂಜೆ ಮುಗಿಸ್ಕೊಂಡು ಮತ್ತೆ ಯಾರು ಹೊಲ್ದ ಹತ್ರ ಹೋಗೋದು ಅಂದ್ಬಿಟ್ಟು ದನ ಹಿಡ್ಕೊಂಡು ಅದ್ರ ಜೊತೆನೇ ದನ ಹಿಡ್ಕೊಂಡು ಬರ್ತವ್ರೆ, ಮತ್ತೆ ಯಾರು ಹೋಗ್ತಾರೆ ಅಂತ. ಅವರು ನಮ್ಮಮ್ಮ, ಅವೆರಡು ನಮ್ಮ ಸ್ಕೂಲು. ಇದು ನಾನು ಓದಿರೋ ಸ್ಕೂಲಲ್ಲ, ನಮ್ಮೂರಲ್ಲಿ ಇರೋ ಸ್ಕೂಲು. ಹೋಗ್ತಾ ಇದ್ದಾರೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಹೋಗ್ಬೇಕಾದ್ರೆ ಹೆಬ್ಬಾಕ್ಲಿಗೆ ನೀರು ಹಾಕಬೇಕು. ಅಲ್ಲಿ ಆಟೋ ಹಿಂದೆ ಒಂದು ಸ್ವಲ್ಪ ಮುಂದೆ ಇದೆಯಲ್ಲ, ಅದು ಹೆಬ್ಬಾಕ್ಲು ಅಂತ ಕರಿತೀವಿ. ನಮ್ಮೂರು ಹೆಬ್ಬಾಕ್ಲು, ಹಳ್ಳಿ ಕಡೆ ಎಲ್ಲ ಹೆಬ್ಬಾಕ್ಲು ಅಂತ ಇರುತ್ತೆ, ಸಿಟಿ ಕಡೆ ಇರಲ್ಲ. ನಮ್ಮೂರು ಹೆಬ್ಬಾಕ್ಲು ಅದು. ಅಲ್ಲಿಗೆ ನೀರು ಹಾಕಬೇಕು, ಅದು ಸಂಪ್ರದಾಯ ಅಂತೆ. ಪೂಜೆ ಮಾಡಿಬಿಟ್ಟು ನಾವು ಬಂದಿರೋದಕ್ಕೆ ನೀರು ಹಾಕಬೇಕು. ನೋಡಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಹಾಕಿ ಹೋಗಿದ್ದಾರೆ. ನಾವೀಗ ಹಾಕ್ತಾಯಿದ್ದೀವಿ, ನಮ್ಮ ದೊಡ್ಡಮ್ಮ ಹಾಕ್ತಾಯಿದ್ದಾರೆ ನೀರು. ನೀರು ಏನಕ್ಕೆ ಹಾಕ್ತಾರೆ ಅಂತ ನನಗೂ ಗೊತ್ತಿಲ್ಲ, ಒಟ್ಟು ನೀರು ಹಾಕ್ಬೇಕಂತ. ಅದು ನೀರು ಹಾಕ್ಬಿಟ್ಟೆ ನಾವು ಮುಂದೆ ಹೋಗ್ಬೇಕಂತೆ. ನೀರು ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಇದು ನಮ್ಮೂರು. ಅದು ನಮ್ಮ ಚಿಕ್ಕಪ್ಪ ಮನೆ, ನಮ್ಮ ನವೀನ ಚಿಕ್ಕಿ ಮನೆ. ಹೋಗ್ತಾ ಇದ್ದೀವಿ. ನಮ್ಮೂರು ದೇವಸ್ಥಾನ, ನಾನು ತುಂಬ ನಂಬೋ ದೇವರಿದು ರಂಗನಾಥ ಸ್ವಾಮಿ. ಅಲ್ಲೇ ದೂತರಾಯ ಸ್ವಾಮಿನೂ ಇರೋದು. ಇದು ಒಟ್ಟು ಇರೋದು ಒಡಮೂಡಿರೋ ರಂಗನಾಥ ಸ್ವಾಮಿ. ನಮ್ಮ ಮನೆ ಕಡೆಗೆ ಟರ್ನ್ ಆದ್ವಿ. ನಮ್ಮ ದೊಡ್ಡಪ್ಪ ಹಾಲು ಕರೀತಾ ಇದ್ದಾರೆ. 8 ಗಂಟೆಗೆ ಡೈರಿಗೆ ಹಾಲು ಹಾಕೋದು. ಯಾಕೋ ಇವತ್ತು ಬೇಗ ಹಾಲು ಕರೀತಾ ಇದ್ದಾರೆ, 6:30ಗೆನೆ. ಇವೆಲ್ಲ ನಮ್ಮ ದೊಡ್ಡಪ್ಪರ ಹಸುಗಳು, ಅಷ್ಟು ನಮ್ಮ ದೊಡ್ಡಪ್ಪರ ಹಸುಗಳು. ನಾನು ಆವಾಗಲೇ ತೋರಿಸ್ದ್ನಲ್ಲ, ಅದು ನಮ್ಮ ಹಸ. ನನ್ನ ತಮ್ಮ ನಮ್ಮಮ್ಮ ಹಸ ಇಟ್ಕೊಂಬರ್ತಾರೆ, ಅದು ನೋಡಿ ಬೂಸ ನೆನಾಕಿ ಮೊಸರೆಲ್ಲ ತೆಗ್ದಿಟ್ಟಿದ್ದಾನೆ. ಇದು ನಮ್ಮ ಫಸ್ಟ್ನೇ ದೊಡ್ಡಪ್ಪರ ಹಸ. ಆವಾಗಲೇ ತೋರಿಸಿದ್ನಲ್ಲ, ಅವರೇ ನಮ್ಮ ಎರಡನೇ ದೊಡ್ಡಪ್ಪ, ಇವ್ರು ನಮ್ಮ ಫಸ್ಟ್ನೇ ದೊಡ್ಡಪ್ಪ. ಇಲ್ಲೇ ಇದ್ದಾರಲ್ಲ, ನಮ್ಮ ಮಕ್ಕಳು ಬಂದಲ್ಲ ಚೀಲದ ಮೇಲೆ ಆಟ ಆಡ್ತಾಯಿದ್ದಾರೆ. ಅದು ನಮ್ಮ ಮನೆ, ಅಲ್ಲೋಯ್ತಲ್ಲ. ಇದು ನಮ್ಮ ಎರಡನೇ ದೊಡ್ಡಪ್ಪ ಮನೆ. ಆ ಕಡೆ ಲಾಸ್ಟ್ ಇದೆಯಲ್ಲ, ಅದು ನಮ್ಮ ಇವರು ಫಸ್ಟ್ನೇ ದೊಡ್ಡಪ್ಪ ಮನೆ.
ನೋಡಿ, ನಮ್ಮ ಅಕ್ಕಲ್ಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾಳೆ. ಮನೆಗೆ ಬಂದು ಅಲ್ಲೂ ತಿಂದಿದ್ದಾಳೆ, ಇಲ್ಲೂ ಬಂದು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾಳೆ. ಇದು ನಮ್ಮನೆ. ನಮ್ಮನೇಲಿ ಶಾವಿಗೆ ಮಾಡಿದರು ನಮ್ಮಮ್ಮ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಹೇಳ್ತೀನಿ ಅಂತ ಇದ್ದಿದ್ದು, ನನ್ನ ನಾಗರಹಬ್ಬಕ್ಕೆ ಹೋಗೇ ಇರಲಿಲ್ಲ, ಅದಕ್ಕೇ ವೀಡಿಯೋ ಕಳಿಸ್ಕೊಂಡು ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ನಾಗರಹಬ್ಬ ಮಿಸ್ ಮಾಡಿರೋದು. ನೆಕ್ಸ್ಟ್ ಟೈಮ್ ನಾನು ಹೋದಾಗ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಎಲ್ಲ ಎಂಜಾಯ್ಮೆಂಟ್ ಮಾಡ್ತೀವಿ ಅಂತ. ಇದು ಇವತ್ತಿನ ಲಾಗ್. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಬಾಯ್.